Hello friends, welcome back to Bullet Fairu channel. ಇವತ್ತು ನಾನು ನಿಮಗೊಂದು ಡೂಪ್ಲೆಕ್ಸ್ ಮನೆಯನ್ನು ತೋರಿಸಿ ಬಂದಿದ್ದೀನಿ. ಒನ್ ಆ್ಯಂಡ್ ಓನ್ಲಿ ಲೆಜೆಂಡ್ ಏನು ಬಿಲ್ಡಿಂಗ್ ಕಾಣಿಸ್ತೈತೆ ಎಲ್ಲ ಇದೆ. ಇದು ನಮಗೆ Banashankari 6 stage 4th H ಬ್ಲಾಕಲ್ಲಿ ಬರುತ್ತೆ. ಮೇನ್ ರೋಡ್ ಟಾರ್ ರೋಡ್ ಆಗಿರುತ್ತೆ. ಮನೆ ಆಪೋಸಿಟು ನಮಗೆ 30 ಫೀಟ್ ಸಿಗುತ್ತೆ. ಇದು ನಮಗೆ south gate, east main door ಕೊಟ್ಟಿರುವಂಥ ಮನೆ. ಫ್ರಂಟ್ ಎಲಿವೇಷನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ನೋಡಬೇಕಂತ ಇದ್ದಿರೋ ಅಂಥವರಿಗೆ ಈ ವಿಡಿಯೋ ಆಗಿರುತ್ತೆ. ಯಾಕೆ ಅಂತಂದರೆ ಒಳಗಡೆ ನಿಮಗೆ ಅಷ್ಟೇ ಕ್ವಾಲಿಟಿನ ರೆಕಮೆಂಡ್ ಮಾಡಿದ್ದಾರೆ, ಅಂದರೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಫ್ರಂಟ್ ಎಲಿವೇಶನ್ ನೋಡ್ತಿದ್ದೀರಾ, ಹೈ ಗೇಜ್ ಮೆಟಲ್ ಕಾಣಿಸ್ತಾ ಇದೆ ಗೇಟಿಂದು. ಆಮೇಲೆ ನ್ಯಾಚುರಲ್ ಕ್ಲ್ಯಾಂಡಿಂಗ್ ಆಗಿರುವಂತಹ ಸ್ಟೋನ್ಗಳು ಕಾಣಿಸ್ತಾ ಇದೆ. Two types of the stones, black and ಬ್ರೌನಲ್ಲಿ ಬರುತ್ತೆ. ಆಮೇಲೆ ನಮಗೆ ಇಲ್ಲಿ ಎರಡು ಕಡೆ ಬಾಲ್ಕನಿ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಸುತ್ತಮುತ್ತ ಫುಲ್ ಗ್ರೀನರಿ ಕಾಣಿಸುತ್ತೆ. ಇದು ವೆಲ್ ಡೆವಲಪ್ಮೆಂಟ್ ಏರಿಯಾ ಅಂತಲೇ ಹೇಳ್ಬೋದು. ಹೊಸದಾಗಿ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇರುವಂತಹ ಏರಿಯಾ ಇದು. ಬನ್ನಿ ಒಳಗಡೆ ಹೋಗೋಣ, ನೋಡೋಣ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಹ್ಯೂಜ್ ಅಂದರೆ ತುಂಬ ದೊಡ್ಡ ಸ್ಪೇಷಿಯಸ್ಸಲ್ಲಿ ಮಾಡಿರುವಂತಹ ಪಾರ್ಕಿಂಗ್ ಲೇಔಟ್ ಸಿಗುತ್ತೆ. ಇಲ್ಲಿ ಎರಡು ಗೇಟ್ಗಳಿದೆ. ಒಂದು ಮೇನ್ ಬಿಗ್ ಗೇಟ್ ಬರುತ್ತೆ ಕಾರ್ ಪಾರ್ಕ್ಗೋಸ್ಕರ. ವಾಕಿಂಗ್ ಗೇಟ್ ಸಿಗುತ್ತೆ ಇಲ್ಲಿ. ಇದು ಜಸ್ಟ್ ನಾವು ಓಡಾಡೋದಕ್ಕೆ ಮಾಡಿರುವಂಥದ್ದು. ಕಾವೇರಿ ಪ್ರಾವಿಷನ್ ನಮಗೆಲ್ಲೇ ಸಿಗುತ್ತೆ. ಹಾಗೆ ಎಲೆಕ್ಟ್ರಿಕ್ ಕನ್ಸೋಲ್ ಎಲ್ಲ ನಮಗಿಲ್ಲೇ ಸಿಗುತ್ತೆ. ಸುತ್ತ ನೋಡ್ತಾ ಇದ್ದೀರಾ, ಪಾರ್ಕಿಂಗ್ ಲೇಔಟು ಈ ಥರ ಇರುತ್ತೆ. ದೊಡ್ಡ ಎರಡು ಕಾರ್ಗಳನ್ನ ನಿಲ್ಲಿಸ್ಕೊಂಡು ಟೂ ವೀಲರ್ಗಳನ್ನ ಅಕ್ಕಪಕ್ಕ ನಿಲ್ಲಿಸ್ಕೋಬೋದು, ಆ ಥರ ಮಾಡಿ ಕೊಟ್ಟಿದ್ದಾರೆ. ಫ್ಲೋರಿಂಗ್ ಬಂದು ನಮಗೆ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. SS attachment ಈ ಕಡೆ ರೇಲಿಂಗ್ಸ್ ಕೊಟ್ಟಿದ್ದಾರೆ ಮೇಲ್ಗಡೆ ಹೋಗೋದಕ್ಕೆ. ಫುಲ್ ಫಿನ್ಸಿಂಗಲ್ಲಿ ಮಾಡಿರುವಂತಹ ಗೇಟ್ನ ಕೊಟ್ಟಿದ್ದಾರೆ. ಇದು ನೈಸ್ ವರ್ಕ್ ಮಾತ್ರ ಚೆನ್ನಾಗಿ ಮಾಡಿಸಿದ್ದಾರೆ. ಇಲ್ಲಿ ಕೆಳಗಡೆ ನಮಗೆ UPS point ಬಂದಿದೆ ಸ್ಟೇರ್ಕೇಸ್ ಕೆಳಗಡೆ. ಇದು ಸಂಪು 10,000 ಲೀಟರ್ ಬರುತ್ತೆ. ಬೋರ್ವೆಲ್ ಇದೆ, ಚೆನ್ನಾಗಿ ನೀರು ಬರ್ತಾ ಇದೆ. ಅಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಗ್ರೀನರಿ ಅಂದರೆ ಗಾರ್ಡನ್ ಏರಿಯಾ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ನ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ವೆಂಟಿಲೇಷನ್ಗೋಸ್ಕರ MS ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಗಾಳಿ ಬೆಳಕು ಇಲ್ಲಿಂದ ಚೆನ್ನಾಗಿ ಬರುತ್ತೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆ ಬಿಗ್ ಗೇಟ್ ಏನಿದೆಯಲ್ಲ ಅದು ಓಪನ್ ಮಾಡಿದರೆ ಕಾರ್ ಪಾರ್ಕಿಂಗಿಗೋಸ್ಕರ. ಈ ಕಡೆ ಲೆಫ್ಟ್ ಸೈಡಲ್ಲಿ ವಾಕಿಂಗ್ ಗೇಟು. ಆಮೇಲೆ ಈ ಕಡೆ ಈ ಸ್ಟೇರ್ಕೇಸ್ ಕೆಳಗಡೆ ನಮಗಿಲ್ಲಿ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಫುಲ್ ಕವರ್ ಮಾಡಿದ್ದೀನಿ, ನೋಡ್ಕೊಳ್ಳಿ.
ಅಲ್ಲೊಂದು ನಲ್ಲಿ ಟ್ಯಾಪಿಂಗ್ ಮಾಡಿದ್ದಾರೆ, ಗಿಡಗಳೆಲ್ಲ ಹಾಕಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಕಾಮನ್ ಟಾಯ್ಲೆಟು, ಸರಿನಾ? ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಬನ್ನಿ ಮೇಲ್ಗಡೆ ಹೋಗೋಣ, ಚೆಕ್ ಮಾಡೋಣ. ಸ್ಟೇರ್ ಕೇಸ್ ಬಂದು ನಮಗೆ ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. ಆಮೇಲೆ 4 ಅಡಿ ವೈಟ್ ಕೊಟ್ಟಿರುವಂಥದ್ದು. ಅದಕ್ಕೆ ಅಟ್ಯಾಚ್ಮೆಂಟ್ ಬಂದು SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ಮೇಲ್ಗಡೆಯಿಂದ ಒಂದು ಲುಕ್ ನಿಮಗೆ ತೋರಿಸ್ತಾ ಇದ್ದೀನಿ. POP false ceiling ಎಲ್ಲ ನಿಮ್ಗೆ ತೋರಿಸಿಲ್ಲ ಅಲ್ವಾ, ಇದು ನೋಡ್ಕೊಳ್ಳಿ. ವಿತ್ ಸ್ಟ್ರಿಪ್ ಲೈಟ್ ಎಲ್ಲ ಕೊಟ್ಟಿದ್ದಾರೆ ಅದಕ್ಕೆ ಅಟ್ಯಾಚ್ಮೆಂಟು. ಓಕೆ, ಕೆಳಗಡೆಯಿಂದ ಮೇಲ್ಗಡೆ ಲುಕ್ಕು ನಮಗೆ ಗೆಳೆಯರು ಈ ಥರ ಬರುತ್ತೆ. ಎರಡು ವಾಲ್ ಕ್ಲೈಂಡಿಂಗ್ ಏನಿದೆಯಲ್ಲ 2x4 vitrified ಟೈಲ್ಸ್ನ ಕೊಟ್ಟಿದ್ದಾರೆ. ಟಾಪ್ವರೆಗೂ ನಮಗೆ ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. Nice work. ಇದು ನಮಗೆ ಏನಿಲ್ಲ ಅಂದರೆ 4.5 ಅಡಿ ಹೈಟು ಮೇಲ್ಗಡೆ ಕಟ್ಟಿದ್ದಾರೆ. ಯಾವುದೇ ಮಗು ಬಂದು ನಿಂತ್ಕೊಂಡ್ರೂ ಸೇಫ್ಟಿ ಪರ್ಪಸ್ಸು ಚೆನ್ನಾಗಿ ಮಾಡಿಸಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಈ ಥರ ಲುಕ್ ಕಾಣಿಸುತ್ತೆ. ಒಂದೇ ಬಿಲ್ಡಿಂಗ್ ಇರೋದು, ಬಿಲ್ಡಿಂಗ್ ಸುತ್ತಮುತ್ತ ಚೆನ್ನಾಗಿ ಮಾಡಿಸಿದ್ದಾರೆ. ಓಕೆ ಗೆಳೆಯರೆ, ಇದು ಬಂದು ನಮಗೆ ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಡೋರ್ ಡಿಸೈನ್ ಆಲ್ಸೋ ಕೂಲಾಗಿದೆ, ಚೆನ್ನಾಗಿ ಮಾಡಿಸಿದ್ದಾರೆ. ಮೇಲ್ಗಡೆ PVC false ಸೀಲಿಂಗ್ನ ಕೊಟ್ಟಿದ್ದಾರೆ ವಿತ್ LED light ಜೊತೆಗೆ ಅಟ್ಯಾಚ್ಮೆಂಟು. ಬನ್ನಿ ಒಳಗಡೆ ಹೋಗೋಣ. Okay, this is hall. Floor ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಮೇಲ್ಗಡೆ ಸಿಂಪಲಾಗಿ ಮಾಡಿರುವಂತಹ POP false ceiling with strip light. ವೆಂಟಿಲೇಷನ್ಗೋಸ್ಕರ big window. ಈ ವಿಂಡೋ ಹತ್ರ ನಿಂತ್ಕೊಂಡು ತೋರಿಸಿದ್ರೆ ನಿಮಗೆ ಮನೆ ಈ ಥರ ಕಾಣಿಸುತ್ತೆ ನೋಡಿ. ನೈಸ್ ಲುಕ್ ಅಲ್ವಾ? ಮೇನ್ ಡೋರು, ಹಾಗೆ TV cabinet ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಚಾಕೋ ಬೋರ್ಡ್ ಸಿಗುತ್ತೆ. ಏನೂ ಇಲ್ಲ ಅಂದ್ರೂ ನೀವು 80 ಎಬೋ ಇಂಚಸ್ ಟಿವಿನೂ ಇನ್ಸ್ಟಾಲ್ ಮಾಡ್ಬೋದು, ಅಷ್ಟು ಪ್ರೊವಿಷನಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಪೂಜಾ ರೂಮ್ ಇದೆ, ಹ್ಯಾಂಡ್ ವಾಶ್ ಬೇಸನ್ ಇದೆ. ಈ ಕಡೆ ಲೆಫ್ಟಲ್ಲಿ ಬಂದು ನಮಗೆ ಕಿಚನ್ ರೂಮು, ಈ ಕಡೆ ಡೈನಿಂಗ್ ಹಾಲ್ ಏರಿಯಾ ರೈಟಲ್ಲಿ ಕೊಟ್ಟಿದ್ದಾರೆ. ಈಗ ನಾನು ಈ TV ಕ್ಯಾಬಿನೆಟ್ನ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ಇಲ್ಲಿದ್ದ ನಿಂತ್ಕೊಂಡು, ಅಂದರೆ TV ಕ್ಯಾಬಿನೆಟ್ನಿಂದ ನಿಂತ್ಕೊಂಡು ನಾನು ನಿಮಗೆ ಒಂದು ಆಪೋಸಿಟ್ಟು ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿ ಎಲ್ ಶೇಪಲ್ಲಿ ಸೋಫಾನ ಹಾಕೋಬೋದು, ಇನ್ನು ಉಳಿದಿದ್ದು ಇಲ್ಲಿ ಬೇಕಾದ್ರೂ ಹಾಕೋಬೋದು, ಜಾಗ ಇದೆ. ಇಲ್ಲಿ ಸ್ಟೋರೇಜ್ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ ನಿಮಗೆ ಸ್ಟೇರ್ ಕೆಳಗಡೆ. ಅಲ್ಲಿ ನೀವು ಏನಾದರೂ ವಸ್ತುಗಳನ್ನ ಇಟ್ಕೋಬಹುದು. ಅದು ಡೈನಿಂಗ್ ಹಾಲ್ ಏರಿಯಾ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಲುಕ್ಕು ಕಾನ್ಸೆಪ್ಟಲ್ಲಿ ಮಾಡಿರುವಂತಹ ಮನೆ, 100% ವಾಸ್ತುದಲ್ಲಿ ಕಟ್ಟಿರುವಂಥದ್ದು. Because ದೇವ್ರ ಮನೆ ಯಾವಾಗಲೂ ಮೇಲ್ಗಡೆ ಇರಬೇಕಂತ ಹೇಳ್ತಾರಲ್ಲ, ಹಾಗಾಗಿ ಮೇಲ್ಗಡೆ ಕಟ್ಟಿರುವಂಥದ್ದು. ಈ ಹಾಲಲ್ಲೇ ನಮಗೆ ಪೂಜಾ ರೂಮ್ ಬರುತ್ತೆ, ದೇವರ ಮನೆ. ಎಲ್ಲ ಮನೆಗಳಲ್ಲಿ ತೋರಿಸಿದ ಹಾಗೆ ಈ ಮನೆಯಲ್ಲಿ ಚಿಕ್ಕದಾಗಿಲ್ಲ, ತುಂಬ ದೊಡ್ಡದಾಗಿದೆ ದೇವರ ಮನೆ. ಅಂದರೆ ಒಬ್ಬರು ಆರಾಮಾಗಿ ಕುತ್ಕೊಂಡು ಪೂಜೆನ ಮಾಡ್ಬೋದು ತಾಳ್ಮೆಯಿಂದ.
ನೈಸ್ ವರ್ಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ಒಬ್ಬರು ಕುತ್ಕೋಬೋದು ನೋಡಿ, ದೊಡ್ಡದಾಗಿದೆ. ಸ್ಟ್ರಿಪ್ ಲೈಟ್ ನೋಡಿ, ಈ ಲುಕ್ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ. ಲೈಟಿಂಗ್ ವರ್ಕ್ ಆಲ್ಸೋ ವೆಲ್ ಅಂತ ಹೇಳ್ಬೋದು. ಓಕೆ, ನಾನು ಕಿಚನ್ ರೂಮ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಈ ಹಾಲ್ನ ಒಂದು ಕ್ಲಿಯರ್ ನೋಟ ಇಲ್ಲಿಂದ ತೋರಿಸ್ತಾ ಇದ್ದೀನಿ, ಒಂದು ಐಡಿಯಾ ಬರಬಹುದು ನಿಮಗೆ. ಓಕೆ ಫೈನ್, ನೋಡಿದ್ದೀರಾ. ಈಗ ನಾನು ನಿಮಗೆ ಇಲ್ಲಿ ಅಡುಗೆ ಮನೆ ಮತ್ತು ಊಟ ಮಾಡುವ ಕೋಣೆ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಆಪೋಸಿಟೇ ನಮಗೆ ಇಲ್ಲಿ ಹ್ಯಾಂಡ್ ಬೇಸನ್ ಸಿಗುತ್ತೆ. ಇಲ್ಲಿ ಕೂಡ POP false ceiling, lighting work, nice quality, 100% quality ಆಗಿದೆ. ಇಲ್ಲಿ ಅಡುಗೆ ಮನೆ ಕಿಚನ್ ರೂಮ್ ಏನಿದೆಯಲ್ಲ ನೋಡಿ, ಎಷ್ಟು ಸಿಂಪಲಾಗಿ ಮಾಡಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ ಗೆಳೆಯರೆ. ಆಮೇಲೆ ಅದು ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರಲ್ಲ, ಅದು ಕ್ವಾರ್ಟ್ಸ್ ಆಗಿರುತ್ತೆ. ಇದು ಟೈಲ್ಸು ಆಲ್ಸೋ ಗೋಲ್ಡನ್ ಬಾರ್ಡರ್ ಇರುವಂಥದ್ದು. ಇದೆಲ್ಲ ನಿಮಗೆ ವಾರ್ಡ್ರೋಬರ್ಗಳು ಸಾಫ್ಟ್ ಕ್ಲೋಸರ್ಸ್ಗಳಾಗಿರುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇದೆ. ಎಷ್ಟೇ ಮನೆಯಲ್ಲಿ ಸಾಮಾನುಗಳು ಅಂದರೆ ನಿಮ್ಮ ಹತ್ರ ಇದ್ದರೆ ಈಸಿಯಾಗಿ ಕಣ್ಣಿಗೆ ಕಾಣಲಿಲ್ದ ಹಾಗೆ ಅಲ್ಲಿ ಇಲ್ಲಿ ಇಡ್ಬೋದು. ಲೈಟಿಂಗ್ ವರ್ಕ್ ಎಲ್ಲ ನೋಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆನಾ? ಆಮೇಲೆ ಇದು ಹ್ಯಾಂಡ್ ಬೇಸನ್, ಅಲ್ಲಿ ಡೈನಿಂಗ್ ಹಾಲ್ ಏರಿಯಾ ಬರುತ್ತೆ, ತೋರಿಸ್ಕೊಡ್ತೀನಿ. ಇಲ್ಲಿ ನಮಗೆ ಒಂದು ಯುಟಿಲಿಟಿ ಬರುತ್ತೆ ಫ್ರೆಂಡ್ಸ್, ತೋರಿಸ್ಕೊಡ್ತೀನಿ ನೋಡಿ. ಇದು ಯುಟಿಲಿಟಿ ಏರಿಯಾ. ಇಲ್ಲಿ ಕೂಡ ನಿಮಗೆ ಫುಲ್ ಫಿನ್ಸಿಂಗ್ MS ಮಾಡಿಕೊಟ್ಟಿದ್ದಾರೆ. MS ಅಲ್ಲಿ ಇಲ್ಲಿ ನೀವು ಡಿಶ್ ವಾಷರ್ ಏನಾದರೂ ಇಟ್ಕೊಳ್ಳೋದಕ್ಕೆ ಅನುಕೂಲವಾಗುತ್ತೆ, ಅಷ್ಟು ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಬೆನಿಫಿಟ್ ಏನಂತಂದರೆ, ನೀವು ಹೊರಗಡೆಯಿಂದ ಯಾವುದೇ ವಸ್ತುನ ತೊಗೊಂಬರ್ಬೇಕನ್ನೋ ಹಾಗಿದ್ದರೆ ಇಲ್ಲಿದ್ದನ್ನೇ ತೊಗೊಂಡು ಬರಬಹುದು. ಅಂದರೆ ಇಲ್ಲೂ ಕೂಡ ನಿಮಗೆ ಒಂದು ಆಪ್ಷನ್ ಬಿಟ್ಟಿದ್ದಾರೆ. ಎಲ್ಲ ವೆಲ್ಡಿಂಗ್ ಆಗಿಲ್ಲ, ಅದು ಬೋಲ್ಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಅದು ಕೂಡ ನಾವು ತಗೊಬಂದು ಇಲ್ಲಿ ಅಂದರೆ ಮೇನ್ ರಸ್ತೆ ಇದೆ ಅಲ್ವಾ, ಇಲ್ಲಿದ್ದಾನೆ ನಾವು ಯಾವುದೇ ವಸ್ತುಗಳಿದ್ರೂ ದೊಡ್ಡದು ಇಲ್ಲಿದ್ದ ಲಿಫ್ಟ್ ಮಾಡ್ಬೋದು. Nice work. ಚಿಕ್ಕ ಚಿಕ್ಕ ವಿಷಯಗಳನ್ನು ಈ ಥರ ಕೊಟ್ಟರೆ ಖುಷಿಯಾಗುತ್ತೆ, because ಸಮಯ ಮತ್ತು ಶಕ್ತಿ ಎರಡೂ ಉಳಿಯುತ್ತೆ. ಹ್ಯಾಂಡ್ ಬೇಸನ್ ಲುಕ್ ನೋಡಿ, ಎಲ್ಲ ವಾಲ್ ಮೌಂಟೆಡು, ಫ್ಲೋರ್ ಮೌಂಟೆಡ್ ಯಾವುದೂ ಇಲ್ಲ. ಇದು ಟಚ್ ಸ್ಕ್ರೀನು ಮಿರರ್ ಆಗಿರುತ್ತೆ.
ಆಫ್ ಆಯಿತು. ನೈಸ್. ಓಕೆ, ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ ಮನೆ ಮಾತ್ರ, ಡೌಟ್ ಇಲ್ಲ. ನಾನು ಈ ವಿಡಿಯೋ ತೋರಿಸೋದಕ್ಕೂ ನೀವು ಡೈರೆಕ್ಟಾಗಿ ಬಂದು ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಇದು ಸ್ಟೇರ್ಕೇಸ್ ಮೇಲ್ಗಡೆ ಹೋಗೋದಕ್ಕೆ ಡೈನಿಂಗ್ ಹಾಲ್ ಏರಿಯಾ ಅಲ್ಲಿ ಕಾರ್ನರಲ್ಲಿ ಮಾಡ್ಕೋಬೋದು. ಆಮೇಲೆ ಇಲ್ಲೂ ಕೂಡ ವೆಂಟಿಲೇಷನ್ಗೆ ನಮ್ಗೆ ಒಂದು ಬಿಗ್ ವಿಂಡೋ ಬರುತ್ತೆ ಆ್ಯಂಡ್ ಕಾಮನ್ ಬಾತ್ರೂಮ್ ಇಲ್ಲಿ ಒಂದು ಬರುತ್ತೆ. ಈಗ ಡೈನಿಂಗ್ ಹಾಲ್ ಏರಿಯಾದಲ್ಲಿ ನಾನು ನಿಂತ್ಕೊಂಡು ನಿಮಗೆ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ನೋಡಿ, ಇಲ್ಲೂ ಕೂಡ ವಾಲ್ ಮೌಂಟೆಡ್, ಕೆಳಗಡೆನೂ ಬಾತ್ರೂಮ್ ಏನಿದೆಯಲ್ಲ ವಾಲ್ ಮೌಂಟೆಡ್ ಆಗಿರುತ್ತೆ. ಪ್ರತಿಯೊಂದು ಬಾತ್ರೂಮ್ ಕೂಡ wall mounted and top to bottom ಟೈಲ್ಸ್ನ ಕೊಟ್ಟಿರೋದು, ವಿಟ್ರಿಫೈಡ್ ಟೈಲ್ಸು, ವೆಂಟಿಲೇಷನ್ ಸಮೇತ ಕರೆಕ್ಟಾಗಿ ಹೋಗುತ್ತೆ. ಓಕೆ, ನಾನು ಡೈನಿಂಗ್ ಹಾಲ್ ಏರಿಯಾ ಬಗ್ಗೆ ಹೇಳಬೇಕು. ನಾವು ಈಸಿಯಾಗಿ 4 ಸೀಟರ್ದು ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲಿ ಬೆಳಕು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಲೈಟಿಂಗ್ಸ್ ವರ್ಕು ಅಷ್ಟೇ ನೈಸಾಗಿ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ತುಂಬ ಸ್ಪೇಷಿಯಸ್ ಆಗಿ ಡಿಫ್ರೆಂಟ್ ಐಡಿಯಾದಲ್ಲಿ ಕಟ್ಟಿರುವಂಥ ಮನೆ ಇದಾಗಿರುತ್ತೆ ಗೆಳೆಯರೆ. ಮೇಲ್ಗಡೆ ಹೋಗೋಣ. ಓಕೆ, ನಮಗೆ ಇಲ್ಲಿ ವುಡನ್ ಪಿಲ್ಲರ್ ಅಂದರೆ ಇದು ನಮಗೆ ಟೀಕ್ ವುಡ್ ಪಿಲ್ಲರ್ನ ಕೊಟ್ಟಿರೋದು, SS attachment, stair case ಲೈಟ್ಗಳು ಎಲ್ಲ ಕೊಟ್ಟಿದ್ದಾರೆ. ಯಾವುದೇ ಥರದ್ದು ಕತ್ಲು ಆದ್ರೂ ನಾವು ಲೈಟಿಂಗ್ ಹಾಕ್ಕೊಂಡು ಹೋಗ್ಬೋದು ಟುವೆ. ನೈಸ್. ಓಕೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜಾ ರೂಮ್ ನೋಡಿ ಇಲ್ಲಿದೆ, ನನಗೆ ತುಂಬ ಇಷ್ಟ ಆಯ್ತು ಪೂಜಾ ರೂಮ್, ಸಿಂಪಲಾಗಿ ಮಾಡಿಕೊಟ್ಟಿದ್ದಾರೆ, ನಿಜವೂ ಚೆನ್ನಾಗಿದೆ. MS railings, ಇದು ಹಾಲು. ಓಕೆ, ಬನ್ನಿ ಈಗ ಮೇಲ್ಗಡೆ 2 ಬೆಡ್ರೂಮ್ಗಳಿದೆ, ಬೆಡ್ರೂಮ್ಗಳನ್ನ ತೋರಿಸ್ಕೊಡ್ತೀನಿ. ಓ, ಆ್ಯಪಲ್ ಕೊಟ್ಟಿದ್ದಾರೆ. ಯಾರಿಗೆ ಐಫೋನ್ ತೊಗೊಳಕ್ಕಾಗಲ್ವೋ ಅವ್ರು ಐಫೋನ್ ಇರುವಂಥ ಮನೇನ ತೊಗೊಳ್ಳಿ. ಮೇಲ್ಗಡೆ ಬಂದಿದ್ದೀನಿ ಸೆಕೆಂಡ್ ಫ್ಲೋರ್ಗೆ. ಸೆಕೆಂಡ್ ಫ್ಲೋರಲ್ಲಿ ನಿಮಗೆ ಮೇಲಿಂದ ಕೆಳಗಡೆ ಲುಕ್ ಈ ಥರ ಬರುತ್ತೆ. ಸ್ಕೈಲೈಟ್ ಕೊಟ್ಟಿದ್ದಾರೆ, ನ್ಯಾಚುರಲ್ ಲೈಟ್ ಸಖತ್ತಾಗಿ ಬರ್ತಾಯಿದೆ ಒಳಗಡೆ ಮಾತ್ರ. ಓಕೆನಾ, ನಿಮಗೆ ಈ ರೂಮ್ ಆಮೇಲೆ ತೋರಿಸ್ತೀನಿ. ಫಸ್ಟ್ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಡೋರ್ ಆಲ್ಸೋ ಕ್ವಾಲಿಟಿ ಹೇಳಬೇಕು ಅನ್ನೋಗಿದ್ರೆ ತುಂಬ ಒಳ್ಳೆ ಕ್ವಾಲಿಟಿನ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಡೌಟೇ ಇಲ್ಲ. ಇದು ಚಿಲ್ಡ್ರನ್ ಬೆಡ್ರೂಮು, ಮಕ್ಕಳ ಬೆಡ್ರೂಮು. ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಸಿಂಪಲ್ಲಾಗಿ POP false ceiling ಕೊಟ್ಟಿದ್ದಾರೆ. ನೈಸ್, ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ ಇದು. ಬಿಗ್ ವಿಂಡೋ ಬರುತ್ತೆ. ಸ್ಟಡಿ ಟೇಬಲ್, ಸಾರಿ, ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ, TV cabinet ಕೊಟ್ಟಿದ್ದಾರೆ.
ಇಲ್ಲಿ ಬಾಲ್ಕನಿ ಬರುತ್ತೆ, ಅಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬಾಲ್ಕನಿನ ತೋರಿಸ್ಬಿಡ್ತೀನಿ ಫಸ್ಟ್ ನಾನು ನಿಮಗೆ. ಯುರೋಪಲ್ಲಿ ಹಾಕ್ಕೊಟ್ಟಿದ್ದಾರೆ ಎಲ್ಲದಕ್ಕೂ. ಓಪನ್ ಮಾಡ್ತಾಯಿದ್ದಂಗೆ ಗಾಳಿ ನೋಡಿ ಏನು ಸಕ್ಕತ್ತಾಗಿ ಬರುತ್ತೆ. ಲುಕ್ ವೈಸ್ ನೋಡಿ, ಇಲ್ಲಿ ನ್ಯಾಚುರಲ್ ವುಡನ್ ಪ್ಯಾಟರ್ನ್ ಇರುವಂತಹ ಟೈಲ್ಸ್ನ ಕೊಟ್ಟಿದ್ದಾರೆ. ಹಾಗೆ toughen glass with SS attachment. Oh, full greenery greenery ಹೊರಗಡೆ ಬರ್ತಾ ಇದ್ದಂಗೆ ಮನೆ ಮೇಲೆ ಈ ಥರ ಇದೆ. ಇದು ಒಂದು ಬೆಡ್ರೂಮ್ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಕಿಂಗ್ ಸೈಜ್ ಕಾಟ್ನ ಈಸಿಯಾಗಿ ಹಾಕ್ಬೋದು, ಅಷ್ಟು ಜಾಗ ಇದೆ. Granite floor. ಇಲ್ಲೊಂದು ಬಾತ್ರೂಮ್ ಇದೆ ಗೆಳೆಯರೆ. ಎಲ್ಲದಕ್ಕೂ ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ, ಸೆರಾ ಮೋಡ್ ಬರುತ್ತೆ, ಎಲ್ಲ ವಾಲ್ ಮೌಂಟೆಡ್ ನೋಡಿ. ಇದೆಲ್ಲ ಯಾರೂ ಕೆಲಸ ಮಾಡೋದಿಲ್ಲ, ಇವ್ರು ಮಾಡಿಕೊಟ್ಟಿದ್ದಾರೆ. ಅಪ್ರಿಷಿಯೇಟ್ ಮಾಡಬೇಕು, ನಿಜ ಹೇಳ್ತೀನಿ, ಚೆನ್ನಾಗಿ ಕೊಟ್ಟಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ, ವಾಲ್ ಮೌಂಟೆಡ್ ಎಲ್ಲ, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ. ಟಾಪ್ ಟು ಬಾಟಮ್ ನಿಮಗೆ ಟೈಲ್ಸ್ನ ಕೊಟ್ಟಿರೋದು. ಒಂದೊಂದು ಬಾತ್ರೂಮ್ಗೂ ಒಂದೊಂದು ಥರ ಡಿಸೈನ್ ಮಾಡಿದ್ದಾರೆ ಇವರು, ಡೌಟ್ ಇಲ್ಲ. Okay, first room is complete. ಈಗ ನೆಕ್ಸ್ಟ್ ರೂಮ್ಗೆ ಮೂವ್ ಆಗೋಣ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ. ಓಕೆ, ಡೋರ್ ನನಗೆ ಇಷ್ಟ ಆಯಿತು. ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ನಮಗೆ ಇಲ್ಲಿ ಒಂದು ಸ್ಟಡಿ ಟೇಬಲ್ ಕಾಣಿಸ್ತಾ ಇದೆ, TV cabinet ಕಾಣಿಸ್ತಾ ಇದೆ. ಫ್ಲೋರ್ ಬಂದು ಗ್ರಾನೈಟು, ಬಿಗ್ ವಿಂಡೋ ಕೊಟ್ಟಿದ್ದಾರೆ, ಯಾವುದರಲ್ಲೂ ಚೌಕಾಸಿ ಮಾಡಿಲ್ಲ. POP fall ceiling with strip light, warm light ಸಮೇತ. ಇದು ಫೋಲ್ಡೆಡ್ ಆಗುತ್ತೆ, ಬೇಡ ಅಂದರೆ ಫೋಲ್ಡ್ ಮಾಡ್ಬೋದು, ಬೇಕು ಅಂದರೆ ಟೇಬಲ್ ಮಾಡ್ಕೋಬೋದು. ಓಕೆ, ಈ ಮಾಸ್ಟರ್ ಬೆಡ್ರೂಮಲ್ಲಿ ನಮಗೆ ಹಿಡನ್ ಬಾತ್ರೂಮ್ನ ಕೊಟ್ಟಿರುವಂಥದ್ದು. ಕಿಂಗ್ ಸೈಜ್ಗಿಂತ ದೊಡ್ಡ ಸೈಜ್ನ ಕಾಟ್ನ ಹಾಕೋಬೋದು. ಎಲ್ಲ ಗ್ರೇ ಕಲರಲ್ಲಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ ಮಾತ್ರ. ಸ್ಲೈಡಿಂಗ್ ವಾರ್ಡ್ರೋಬರು. ಇದು ಹಿಡನ್ ಬಾತ್ರೂಮು. ಇವಾಗ ಗೊತ್ತಾಗುತ್ತೆ ನೋಡಿ ನಿಮಗೆ, ಗೊತ್ತೇ ಆಗೋದಿಲ್ಲ ಅಲ್ಲೊಂದು ಬಾತ್ರೂಮ್ ಇದೆ ಅಂತ. ನನ್ನ ಆಪೋಸಿಟ್ ಒಂದು ಡ್ರೆಸ್ಸಿಂಗ್ ಟೇಬಲ್ ಕಾಣಿಸ್ತಾ ಇದೆ. ವಾರ್ಡ್ರೋಬರು, ಡ್ರಾಯರ್ಗಳೆಲ್ಲ ತುಂಬಿಸಿ ತುಂಬಿಸಿ ಕೊಟ್ಬಿಟ್ಟಿದ್ದಾರೆ. ಅದು ಕ್ಲೋಸ್ ಮಾಡಿದರೆ ಮಿರರು. ಮೇಲ್ಗಡೆ ಸ್ಟೇರ್ಕೇಸ್ ಸ್ವಲ್ಪ ಕೊಟ್ಟಿದ್ದಾರೆ, ಯಾವುದೇ ವಸ್ತುಗಳು ಇದ್ರೂ ಇಟ್ಕೋಬಹುದು. ನೋಡಿ, ಎಲ್ಲ ವಾಸ್ತು ಪ್ರಕಾರ. ಮಾಸ್ಟರ್ ಬೆಡ್ರೂಮ್ಗೂ ಆಲ್ಸೋ ವಾಲ್ ಮೌಂಟೆಡ್ ನಿಮ್ಗೆ ಇಲ್ಲಿ ಒಂದು ಸ್ಟೂಲ್ ಥರ ಸಿಗುತ್ತೆ. ವಾಲ್ ಮೌಂಟೆಡ್ ಬಂದು ಕಮೋಡ್ಗಳು ಸಿಗುತ್ತೆ. ಎಲ್ಲ ಜಾಗ್ವಾರ್ ಫಿಟ್ಟಿಂಗಿಂದ ಆಗಿರುತ್ತೆ. Top to bottom vitrified tiles ಕೊಟ್ಟಿದ್ದಾರೆ. ನೈಸ್. ಇದು ಆಂಟಿ ಸ್ಕಿಡ್ ಇದೆಲ್ಲ ನೆಕ್ಸ್ಟ್ ಲೆವೆಲ್ ವರ್ಕ್ ಗುರು, ಡೌಟೇ ಇಲ್ಲ.
ಇಲ್ಲಿದ್ದ ಈ ಥರ ಕಾಣಿಸ್ತಾ ಇದೆ ಗೆಳೆಯರೆ. ನೋಡಿ, ಈಗ ಯೂನಿಫಾರ್ಮ್ ಗೊತ್ತಾಗೋದಿಲ್ಲ ಒಂದು ಬಾತ್ರೂಮ್ ಇದೆ ಅಂತ. ಓಕೆ, ಥರ್ಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಫ್ಲೋರಲ್ಲಿ ಹೋಗಿ ತೋರಿಸೋಣ ಬನ್ನಿ, ಮೇಲೆ ಹೋಗೋಣ. ಟಾಪ್ ಟು ಬಾಟಮ್ ನಮಗೆ ಕಂಟಿನ್ಯೂ ಲೈಟಿಂಗ್ ವರ್ಕ್ ಆಗುತ್ತೆ, ಸರಿನಾ? ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ, ಇಲ್ಲಿದ್ದ ಮೇಲ್ಗಡೆ ಈ ಥರ ಕಾಣಿಸುತ್ತೆ. ಓಕೆ, ಈಗ ನಾನು ಥರ್ಡ್ ಫ್ಲೋರಲ್ಲಿದ್ದೀನಿ. ಥರ್ಡ್ ಫ್ಲೋರಲ್ಲಿ ಟಾಪ್ ಫ್ಲೋರು ಇನ್ನೂ ಮೇಲೆ ಇದೆ. ವೆಂಟಿಲೇಷನ್ಗೆ ನಮಗೆ ಸ್ಕೈ ಲೈಟು ಕೊಟ್ಟಿದ್ದಾರೆ, ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಲೈಟಿಂಗ್ ವರ್ಕ್ ನೋಡಿ ಇಲ್ಲಿ, ನೈಸ್ ವರ್ಕ್. ಓಕೆ, ಇಲ್ಲಿ ಒಂದು ರೂಮ್ ಆದರೂ ಕನ್ವರ್ಟ್ ಮಾಡ್ಕೊಳ್ಳಿ, ಅಥವಾ ಪಾರ್ಟಿ ಹಾಲು, ಯೋಗ, ಜಿಮ್ಮು ಅಥವಾ ಮಲ್ಟಿ ಫಂಕ್ಷನ್ ನೀವು ಹೇಗಾದರೂ ಯೂಸ್ ಮಾಡ್ಕೋಬೋದು. ವಾರ್ಡ್ರೋಬರ್ಗಳು ನೋಡಿ ಸಖತ್ತಾಗಿ ಕೊಟ್ಟಿದ್ದಾರೆ. ಇದು ಮಾತ್ರ ನನಗೆ ಫ್ಲೋರ್ ತುಂಬ ಇಷ್ಟ ಆಯಿತು. ಇದು ನ್ಯಾಚುರಲ್ ವುಡನ್ ಪ್ಯಾಟ್ರನ್, ಇದು 2x4 vitrified tiles ಅದು ಆ್ಯಕ್ಚುಲಿ ಸಖತ್ತಾಗಿ ಬಂದಿದೆ. ಈ ರೂಮ್ ಮಾತ್ರ ಮಾಸ್ಟರ್ ಬೆಡ್ರೂಮ್ಗಿಂತ ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ ನನ್ನ ಅಭಿಪ್ರಾಯ. ಡ್ರೆಸ್ಸಿಂಗ್ ಟೇಬಲ್ ಸಿಗುತ್ತೆ ಅಲ್ಲಿ. TV cabinet ಬಂದಿದೆ. ಪ್ರತಿಯೊಂದು ರೂಮಲ್ಲೂ ನಿಮಗೆ TV cabinet ಸಿಗುತ್ತೆ. ಇಲ್ಲಿ ಒಂದು ಬಾಲ್ಕನಿ ಇದೆ. ಸಾರಿ, ಸೇಮ್ ಕೆಳಗಡೆ ಏನು ಬಾಲ್ಕನಿ ನೋಡಿದ್ರಲ್ಲ ಅದೇ ಥರ ಇಲ್ಲಿ ನೇಚರ್ ಲವರ್ಸಿಗೆ ಮಾತ್ರ ಹೇಳಿ ಮಾಡಿಸಿರುವಂಥ ಮನೆ ಇದು. ಡೋರ್ ಓಪನ್ ಮಾಡ್ತಾ ಇದ್ದಂಗೆ ತಣ್ಣಗೆ ಗಾಳಿ ಬರ್ತಾಯಿದೆ, ಖುಷಿಯಾಗುತ್ತೆ. ಓಹೋ, ಓಕೆ, ಇಲ್ಲೊಂದು ಬಾತ್ರೂಮ್ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ. ನೋಡಿ, ಈ ಬಾತ್ರೂಮ್ ಕೂಡ ಯಾವುದಕ್ಕೂ ಚೀಟಿಂಗ್ ಮಾಡಿಲ್ಲ, ಪ್ರತಿಯೊಂದಕ್ಕೂ ಏನು ಬರಬೇಕು ಅದು ಮಾಡಿ ಕೊಟ್ಟಿದ್ದಾರೆ, ಕಾಂಪ್ರಮೈಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಖತ್ತಾಗಿ ಕಾಣಿಸ್ತಾ ಇದೆ ಅದು. ಬಾತ್ರೂಮ್ ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ದಾರೆ. ಓಕೆ, ಈ ಥರ ಇದೆ ಗೆಳೆಯರೆ. ಈಗ ಇಲ್ಲಿ ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ. ಇಲ್ಲಿ ನಮಗೆ ಟೆರಸ್, ಇದು ಮೋಲ್ಡೆ ಟೆರಸ್. ಎಲ್ಲರೂ ಮಂಗಳೂರು ರೂಫಿಂಗ್ ಹಾಕ್ತಾರೆ, ಇವರು ಮೋಲ್ಡೆ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಇಲ್ಲಿ. ಇಲ್ಲೂ ಅಷ್ಟೇ 2x4 vitrified tiles ಕೊಟ್ಟಿದ್ದಾರೆ, ವುಡನ್ ಪ್ಯಾಟರ್ನ್ ಇರುವಂಥದ್ದು. ಆಮೇಲೆ ಸುತ್ತಲೂ ನೋಡ್ತಾ ಇದ್ದೀರಾ, ಫುಲ್ ಫೆನ್ಸಿಂಗ್ ಮಾಡಿದ್ದಾರೆ.
ಮೇಲ್ಗಡೆ ನಿಮಗೆ ಸ್ಕೈಲೈಟ್, ಇಲ್ಲಿ ಸ್ಕೈಲೈಟ್ ಕೊಟ್ಬಿಟ್ಟಿದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದೆ ಇದು ಲುಕ್ ಮಾತ್ರ. ಎರಡು ಕಡೆನೂ ಸ್ಕೈಲೈಟ್ ಮಾಡಿದ್ದಾರೆ, ಇಲ್ಲೂ ಬಂದಿದೆ, ಅಲ್ಲೂ ಬಂದಿದೆ. ಓಕೆ, ನನ್ನ ಆಪೋಸಿಟ್ ಕಾಣಿಸ್ತಾ ಇರೋದು ತೂರಹಳ್ಳಿ ಫಾರೆಸ್ಟು. ಇದು ಬೇಕಾದ್ರೆ ನೀವು ಪಾರ್ಟಿ ಹಾಲ್ ಥರ ಮಾಡ್ಕೋಬೋದು, ಆ ಥರ ಇದೆ, ಸಖತ್ತಾಗಿದೆ. ಟೋಟಲ್ 4 ರೂಮ್ ಥರ ಬೇಕಾದ್ರೂ ಮಾಡ್ಕೋಬೋದು ಇನ್ ಕೇಸ್ ಫ್ಯೂಚರಲ್ಲಿ ನೀವು, ಸರಿನಾ? ಆಮೇಲೆ ಈ ಬಾಗಿಲು ಹಿಂದ್ಗಡೆ, ಈ ಡೋರ್ ಹಿಂದ್ಗಡೆ ನಮಗೇನಿದೆಯಲ್ಲ ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿದ್ದಾರೆ ಇವರು. ಇದಕ್ಕೇನು ಮಾಡಿಸಿದ್ದಾರೆ ಕಂಬಿಗಳು ಅಂತಂದರೆ, ಆ ಲ್ಯಾಡರ್ ರಿಮೂವಬಲ್ಲು, ಅದು ಮೇಲ್ಗಡೆ ಹೋಗೋದಕ್ಕೆ ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಫ್ಲೋರ್ ಅದು ಮೇಲ್ಗಡೆ ಇರೋದು, ಅದು ಬೇಡ ಅನ್ನೋ ಹಾಗಿದ್ರೆ ನಾವಿಲ್ಲಿ ಹಾಕ್ಬೋದು, ಇಲ್ಲಿ ಹ್ಯಾಂಗ್ ಮಾಡ್ಬೋದು. ಬಟ್ಟೆ ಒಣಗಾಕೋದಕ್ಕೆ ಮೇಲ್ಗಡೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಕೊಟ್ಟಿದ್ದಾರೆ. ಇಲ್ಲೇನ ನೀವು ತಂತಿ ಕಟ್ಕೊಂಡು ಬಟ್ಟೆನ ಒಣಗಾಕ್ಬೋದು ಇಲ್ಲಿ ತೊಳೆದು. ಮೇಲ್ಗಡೆ ಹೋಗೋಣ, ಏನಿದೆ ತೋರಿಸೋಣ. ಇದು ಸಿಂಪಲಾಗಿ ಸುಮ್ಮನೆ ಮಾಡಿರೋದು ಲ್ಯಾಡರು. ಓಕೆ, ಆದರೂ ಮೇಲ್ಗಡೆ ನಾನು ಹೋಗಿ ತೋರಿಸ್ತಾ ಇದ್ದೀನಿ. ಟಾಪ್ ಫ್ಲೋರಲ್ಲಿ ಏನಿದೆ ಅಂತ ಗೇಟ್ ಕೊಟ್ಟಿದ್ದಾರೆ, ಮೆಸ್ ಗೇಟ್. ಇಲ್ಲಿ ನಿಮಗೆ ಈ ಕಡೆಯಿಂದ ನಾನು ತೋರಿಸ್ಕೊಡ್ತೀನಿ, ಮೇಲಿಂದ ಕೆಳಗಡೆ ಯಾವ ಥರ ಕಾಣಿಸುತ್ತೆ ಅಂತ. ಈ ಥರ ಇರುತ್ತೆ. ಹಾಫು ಸ್ಟೇರ್ಕೇಸ್ ಕೊಟ್ಟಿದ್ದಾರೆ, ಇನ್ನೂ ಅರ್ಧ ಏನಿದೆಯಲ್ಲ ಮೆಟಲ್ ಲ್ಯಾಡರ್ ಕೊಟ್ಟಿದ್ದಾರೆ. ಸರಿ, ಹಾಗಾದರೆ ಮೇಲ್ಗಡೆ ಬಂದಿದ್ದೀನಿ. 1000 ಲೀಟರ್ ಸಿಂಟೆಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಹೆಡ್ ರೂಮ್ ಕೂಡ ಕೊಟ್ಟಿದ್ದಾರೆ. ಎಲ್ಲ ಪೈಪ್ ಕನೆಕ್ಷನ್ ನೋಡ್ಬೋದು ನೀವು ಹೇಗೆ ಕೊಟ್ಟಿದ್ದಾರೆ ಕ್ವಾಲಿಟಿ. ಮೀನ್ಸ್ ಅದಕ್ಕೆ ಮಳೆ ಹೊಡೆದು ಬಿಡ್ತಾರೆ ಇವರು, ಎಕ್ಸ್ಟ್ರಾ ಒಂದು ಅದಕ್ಕೆ ಸೇಫ್ಟಿ ಪರ್ಪಸ್ ಮಾಡಿದ್ದಾರೆ. ಇದಕ್ಕೆ ಹೇಳೋದು ವರ್ಕ್ ಅಂತ. ಫಿನಿಶಿಂಗ್ ಅಂದರೆ ಈ ಥರ ಕೊಡಬೇಕು. ಇದು ನಮಗೆ ಎರಡು ಟಫ್ಲನ್ ಗ್ಲಾಸ್ ಏನು ಕಾಣಿಸ್ತಾ ಇದ್ದಿಲ್ಲ, ಇದು ಸ್ಕೈಲೈಟ್ ಬಂದು ಆ ಹೊರಗಡೆ ನಾನು ಸ್ಟೇರ್ಕೇಸ್ ತೋರಿಸಿದ್ನಲ್ಲ ಅದ್ರದ್ದು ಟೆರೆಸಿಂದು. ಇದು ನಮಗೆ ಡೈರೆಕ್ಟ್ ಮನೆ ಒಳಗಡೆ ಬರುವಂಥ ಸ್ಕೈಲೈಟು. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲೂ ಒಂದು ರೂಮ್ ಥರ ಕೊಟ್ಟಿದ್ದಾರೆ. ನಿಮ್ದು ಯಾವುದೇ ವಸ್ತುಗಳು ಬೇಡದೇ ಇರೋದು, ಯಾವಾಗೋ ಯೂಸ್ ಮಾಡ್ತೀನಿ ನಾನು ಹೋಗಿದ್ರೆ ತೊಗೊಂಬಂದು ಇಲ್ಲಿ ಇಟ್ಕೋಬೋದು. ಫುಲ್ ಮೋಲ್ಡ್ ಇರುವಂತಹ ಸ್ಪೇಸ್ ಸಿಗುತ್ತೆ. ಅಥವಾ ಈವ್ನಿಂಗ್ ಟೈಮಲ್ಲಿ ವಾಕ್ ಮಾಡ್ಕೊತಾ ಇರ್ಬೋದು ಇಲ್ಲಿ. ಆಪೋಸಿಟು ನ್ಯಾಚುರಲ್ ಕಾಡು, ತೂರಾಳಿ ಫಾರೆಸ್ಟ್ ಅದು. ಓಕೆ ಗೆಳೆಯರೆ, ಡೈರೆಕ್ಟ್ ಇನ್ನೊಂದ್ಸಲ ಮ್ಯಾಟ್ರ್ ಹೇಳ್ಬಿಡ್ತೀನಿ. ಇದು Banashankari 6 stage 4th H block, Vajarahalli. ನಮಗೆ ಇಲ್ಲಿಂದ ಜಸ್ಟು 1.5 to 2 kilometre ಆಗುತ್ತೆ ಅಷ್ಟೇ, ಮ್ಯಾಕ್ಸಿಮಮ್ ಅಷ್ಟಾಗ್ಬೋದು. ಇದು 20x30 BDA, south gate, east main door. Price ಬಂದು asking 1 cr 42 lakhs, slightly negotiate ಇದೆ, ಸ್ಲೈಟ್ಲಿ ತುಂಬ, ಯಾಕಂದರೆ ಕ್ವಾಲಿಟಿಯಾಗಿ ಅಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ.
ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸೋದಕ್ಕೂ ನೀವು ಎದುರುಗಡೆ ಬಂದು ಡೈರೆಕ್ಟ್ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಇರುತ್ತೆ. ಮನೆ ಇಷ್ಟಪಟ್ಟಿದ್ದಲ್ಲಿ ಪ್ಲೀಸ್ ನನಗೆ ಫೋನ್ ಮಾಡಿ, ಕರ್ಕೊಂಡು ಬಂದು ಮನೇನ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much.